ನಾಗವಿನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಕಲಬುರಗಿಯಲ್ಲಿ ಕಾಂಗ್ರೆಸ್ನಿಂದ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನಕ್ಕೆ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಸಹಿ ಮಾಡುವ ಮೂಲಕ ಚಾಲನೆ ನೀಡಿದರು. ಕಲಬುರಗಿ ನಗರದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದಲ್ಲಿ ವೋಟ್ ಚೋರ್ ಗದ್ದಿ ಛೋಡೋ ಶೀರ್ಷಿಕೆಯಡಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಸಹಿ ಮಾಡುವ ಮೂಲಕ ಶಾಸಕ ಅಲ್ಲಮಪ್ರಭು ಪಾಟೀಲ್ ಚಾಲನೆ ನೀಡಿ, ವೋಟ್ ಚೋರಿ ವಿರುದ್ಧ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಸಹಿ ಸಂಗ್ರಹ ಗುರಿ ಹೊಂದಿದ್ದೇವೆ ಎಂದು ಹೇಳಿದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಕರ್ನಾಟಕ ರಾಜ್ಯದಲ್ಲಿ ಏನು ಡೆಲ್ಲಿ ಸರ್ಕಾರ, ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿ ಬಂದ ಮೇಲೆ ವಾಮ ಮಾರ್ಗದಿಂದ ಮತದಾನದ ಮೂಲಕ ಮತಗಟ್ಟೆಯಲ್ಲಿ ಮತಗಳನ್ನು ಚೋರ್ ಮಾಡಿ ಅಧಿಕಾರದ ಗದ್ದುಗೆಯನ್ನು ಹಿಡಿದಿದ್ದು ಸಾಬೀತಾಗಿದೆ. ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಸಾಬೀತುಪಡಿಸಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಮತಗಳನ್ನ ಇವರು ಇದು ಮಾಡಿದ್ದಾರೆ ಅಂತಕ್ಕಂಥದ್ದು. ಇವತ್ತು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಇಡೀ ಭಾರತ ದೇಶ ತುಂಬಾ ಈ ಒಂದು ಚಳವಳಿಯನ್ನ ಪ್ರಾರಂಭ ಮಾಡಿದ್ದಾರೆ. ಬಿಜೆಪಿಯವರೇ, ನೀವು ವೋಟ್ ಕಳುವು ಮಾಡಿದಿರಿ, ಮತಗಟ್ಟೆ ಕಳುವು ಮಾಡಿದಿರಿ, ನೀವು ಅಧಿಕಾರದಲ್ಲಿ ಕೂಡ್ಲಿಕ್ಕೆ ಹಕ್ಕಿಲ್ಲ, ನೀವು ಮ- ಕುರ್ಚಿಯನ್ನ ಖಾಲಿ ಮಾಡಿ ಅಂತಕ್ಕಂಥ ಸಿಗ್ನೇಚರ್ ಮಾಡೋದ್ರ ಮೂಲಕ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತು ಸಾವಿರ ಸಹಿ ಸಂಗ್ರಹ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಮತಗಟ್ಟೆಯಲ್ಲಿ ಕೂಡ ಹೋಗಿ ಪ್ರತಿಯೊಂದು ಬೂತ್ ನಲ್ಲಿ ಕೂಡ ಏನಪ್ಪಾ ಅಂದ್ರೆ ಸಹಿ ಮಾಡಿ ಕಳಿಸ್ತಕ್ಕಂಥ ಒಂದು ಅಭಿಯಾನವನ್ನ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಇದನ್ನ
ಯಾರು ಸರ್, ಕಾರ್ಯಕರ್ತರ ಅಥವಾ ಸಾರ್ವಜನಿಕರು ಮಾಡ್ತಾರೆ?
ಎಲ್ಲ ಸ- ಎಲ್ಲರೂ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಆ, ಅನಿಸಿಕೆಗೆ, ಯಾಕಂದ್ರೆ ಸಾಕಷ್ಟು ಸಲ ಜನರೇ ಗಾಬರಿ ಆಗಿದ್ರು. ಈ ನಾವೆಲ್ಲ ಕಾಂಗ್ರೆಸ್ಗೆ ವೋಟ್ ಮಾಡಿವಿ, ಎಲ್ಲ ಕಡೆ ವಾತಾವರಣ ಚೆನ್ನಾಗಿತ್ತು, ಕಾಂಗ್ರೆಸ್ ಪಕ್ಷ ಹೇಗೆ ಬಿತ್ತು, ಅಧಿಕಾರ ಹೆಂಗ್ ಹೋಯ್ತು ಅಂತ ಹೇಳಿ ವಾಮ ಮಾರ್ಗದಿಂದ ಮತಗಟ್ಟೆಯಲ್ಲಿ ಮತವನ್ನ ಕಳುವು ಮಾಡಿ ಅಧಿಕಾರಕ್ಕೆ ಬಂದಿದ್ದು ಸ- ಗೊತ್ತಾಗ್ತದೆ. ಆದ ಕಾರಣ ಇದರ ಪ್ರಜ್ಞೆಯನ್ನ ಜನರಲ್ಲಿ ಮೂಡಿಸ್ಬೇಕಂತ ಹೇಳಿ ಈ ಒಂದು ಸಹಿ ಅಭಿನವ ಅಭಿಯಾನವನ್ನ ನಮ್ಮ ಕೆಪಿಸಿ ಅಧ್ಯಕ್ಷರಾದ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಎಲ್ಲರೂ ಸೇರಿ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನಮ್ಮ ದಕ್ಷಿಣ ಮತಕ್ಷೇತ್ರದ ಎಲ್ಲ ನಮ್ಮ ಪೂಜ್ಯ ಮಹಾಪೌರರು, ಪೂಜ್ಯ ಡೆಪ್ಟಿ ಮಾ ಮೇ- ಮೇಯರ್ ಅವರು ಮತ್ತು ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಯುವ ಕಾಂಗ್ರೆಸ್ ಅಧ್ಯಕ್ಷರು, ಯುವ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಕೆಪಿಸಿ ಸದಸ್ಯರು, ಎಲ್ಲ ಕಾರ್ಪೊರೇಟರ್ಗಳು, ಎಲ್ಲ ಮುಖಂಡರು ಕೂಡ.
ಎಷ್ಟು ದಿವ್ಸ ಎಷ್ಟು ದಿವ್ಸ ಮಾಡ್ತೀರಿ ಮೇಡಮ್?
ಇದು ನಮ್ಮ ಸಹಿ ಸಂಗ್ರಹ ಇಪ್ಪತ್ತು ಸಾವಿರ ಆಗುವವರೆಗೆ ಮಾಡ್ತೀವಿ.